All of you good good morning. ಹ್ಞೂ ಬಂದಪ್ಪ ಇವ, ಏನು ಗುಡ್ಡ ಗುಡ್ಡ ಮಾರ್ನಿಂಗು ಏನು ಗುಡ್ ಮಾರ್ನಿಂಗ್ ಬಾ. ಈಗ ಗುಂಡಪ್ಪನ ಹಿಡಿಯೋರು ಯಾರು ಇಲ್ರಿ, ಈಗ ಲಕ್ಷಾಧಿಪತಿ ಆಗಿಬಿಟ್ಟಾನ ಈಗ ಭಾರಿ. ಓ ಮಾಮ, ಸುಮ್ಮ ಸುಮ್ಮನೆ ಏನ್ರ ಅನ್ಬೇಕಂತ ಅನ್ಬೇಡ್ರಿ, ನಾ ಯಾವಾಗಲೂ ಹಂಗೆ ಇದ್ದೀನಿ ರೀ. ನಮಗೇನು ರೊಕ್ಕ ಬಂದಾವಂತ ನಾ ಏನು ಹಿಗ್ಗಂಗಿಲ್ರಿ, ಇಲ್ಲಂತ್ರ ಕುಗ್ಗಿಲ್ರಿ. ನಾನು ಯಾವಾಗಲೂ ಒಂದೇ ರೀತಿ ಇರ್ತೀನಿ ರೀ ನಾನು.
ಏ ಹೌದು ಹೌದು ರೀ, ಸುಮ್ಮನೆ ಅನ್ಬಾರ್ದು. ಗುಂಡಣ್ಣ ಯಾವಾಗಲೂ ಒಂದೇ ರೀತಿ ಇರ್ತಾನ. ಆದ್ರೆ ಅಲ್ಲಿ ಗುಂಡಣ್ಣ ಯಾಕೆ ಲಕ್ಷಾಧಿಪತಿ ಆಗ್ತಾನ್ರಿ? ನಮ್ಮ ಸುಂದರಿ ಅಕ್ಕ ಗೆದ್ಕೊಂಬಂದಾಳ, ಆಕಿ ಲಕ್ಷಾಧಿಪತಿ ಈಗ.
ಹಂಗೆ ಹೆಂಗೆ ಮಾತಾಡ್ತೀಯಪ್ಪ ಶೀನಣ್ಣ ನೀನು? ಅಂದ್ರೆ ಗುಂಡಣ್ಣ ಬೇರೆ ಸುಂದ್ರಿ ಅಕ್ಕ ಬೇರೆನು? ಸುಂದ್ರಿ ಅಕ್ಕ ಗೆದ್ಕೊಂಬಂದ್ರು ಗುಂಡಣ್ಣ ಕೈ ಕೊಡ್ತಾಳಿಲ್ಲ ಮತ್ತೆ?
ಓ ಮಪ್ಲರ್ ಮಾವ ಕೊಡ್ತಾಳ್ರಿ, ಇಲ್ಲ ನಂಗ್ಲ. ಆದ್ರೆ ಗುಂಡಣ್ಣ ಗೆದ್ದಿಲ್ರಿ, ಸುಂದ್ರಿ ಅಕ್ಕ ಗೆದ್ದಾಳ ನೋಡ್ರಿ.
ಆಯ್ತಳೋ ಶೀನು ಮಾಮ, ನಾ ಏನು ನಾ ಗೆದ್ದೀನಿ ಅಂತೀನಿ, ನಿಮ್ಮ ಸುಂದ್ರಿ ಅಕ್ಕನೇ ಗೆದ್ದಾಳ ಆಯ್ತಾ? ಮತ್ತು ನಮಗೆ ಪಾರ್ಟಿ ಯಾವಾಗ ಕೊಡಿಸ್ತೇಪ್ಪ ಗುಂಡಣ್ಣ? ಕೊಡಿಸ್ತೀನಿ ತಗೋರಿ ಬಾಂಡ್ಲಿ ಮಾಮ. ಇವತ್ತು ಶಿವರಾತ್ರಿ ಅದ ನೆನಪದ ಇಲ್ಲ? ಹಾಂ, ಬರ್ತಾ ಬಡಿಬೇಕಲ್ಲ ಅಲ್ಲಿ ಕಡ್ಲಿ ಉಸುಳಿ, ಮೆಟ್ಗಿ ಉಸುಳಿ, ಏನ ಅಂತಾರಲ್ಲ, ಸಾಬುದಾಣಿ, ಖಜೂರಿ, ದ್ರಾಕ್ಷಿ, ಬಾಳೆಹಣ್ಣು ಇಂಥವು ಬಡಿಬೇಕು ಇವತ್ತು ಶಿಸ್ತಾಗೆ. ಇವತ್ತು ಪಾರ್ಟಿ ಗೀರ್ಟಿ ಅನ್ಬಾರ್ದಂಗೆಲ್ಲ. ನಿಮಗಂತೂ ಒಟ್ಟ ಬುದ್ಧಿ ಇಲ್ಲ ನೋಡು. ಹೌದಪ್ಪ, ನನಗೆ ಒಟ್ಟ ಬುದ್ಧಿಲ್ಲ, ನಿನಗೆ ಬುದ್ಧಿ ಭಾಳ ಅದ.
ಹ್ಞೂ, ಈಗ ಅದೇ ತೆಗೆದು ಜಗಳ ತೆಗಿಬೇಡ್ರಿ. ಈಗ ಇವತ್ತೇನು ಪ್ಲ್ಯಾನ್ ಮಾಡಿರಿ ಎಲ್ಲರೂ? ಶಿವರಾತ್ರಿಗೆ ಎಲ್ಲೆಲ್ಲಿ ಹೋಗ್ಬೇಕಂತ ಮಾಡಿರಿ? ಯಾವ ಗುಡಿಗೆ ಹೋಗ್ತೀರಿ?
ಹ್ಞೂ ರೀ, ನಾನು ಅದೇ ಕೇಳ್ಬೇಕು ಅನ್ಕೊಂಡಿದ್ದೆ ನೋಡ್ರಿ. ಶಿವಗಿರಿಗೆ ಹೋಗಮ್ಮ ಏನ ಇಲ್ಲೇ ಸುಂದರೇಶ್ವರಕ್ಕೆ ಹೋಗಿ ಬರಮ್ರಿ? ಹೋಗಿ ಬರ್ಬೋದ್ರಿ, ಎರಡೂ ಕಡೆನೂ ಸಿಕ್ಕಾಪಟ್ಟೆ ಗದ್ಲು ರೀ. ಏನು ರೀ ಸುಂದರೇಶ್ವರಕ್ಕೆ ಕುಲ್ಲ ಹೋದಾಗ ಯಾರೂ ಓದ್ತಿರಂಗಿಲ್ಲ, ಆದ್ರೆ ಶಿವರಾತ್ರಿ ದಿನ ನೋಡ್ರಿ ರೋಡ್ ತನ ಪಾಳೆ ಹಚ್ಚಿರ್ತಾರೆ ರೀ ಮಾಮ.
ಹೌದೌದ್ರಿ, ನಶಿಕ್ನಾಗ ಮೂರು ಗಂಟೆಯಿಂದನೇ ಪಾಳೆ ಶುರುವಾಗಿಬಿಡ್ತದ್ರಿ. ರಾತ್ರಿ ಹನ್ನೊಂದು ಹನ್ನೆರಡರ ತನಕ ಪಾಳೆ ಇರ್ತದೆ ನೋಡಿ. ಅಂತ ಗದ್ದಲ್ದಾಗ ಹೆಂಗೆ ಹೋಗ್ಬೇಕ್ರಿ?
ಹೌದೌದ್ರಿ ಮಪ್ಲರ ಮಾಮ, ಮೊದಲೇ ಗದ್ದಲ್ದಾಗ ಸಿಕ್ಕಾಕೊಂಡಂದ್ರೆ ಅಪ್ಪಚ್ಚೆ ಆಗ್ಬಿಡ್ತೀರಿ ನೀವು, ಕಾಣಿಸಂಗೇ ಇಲ್ಲ, ತೆಳ್ಳಗೆ ಬಡಗಟ್ಟಿಗಿದ್ದಂಗದಿರಿ ಮೊದಲೇ. ಒಟ್ಟು ನನಗೇನ್ರ ಅನ್ಲಿಬೇಕು ಅನ್ಗುಂಡಪ್ಪ ನೀನು? ಇಲ್ಲ, ಅವನಿಗೆ ಅನ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಂಗಿಲ್ಲ, ಎಲ್ಲರಿಗೆ ಏನ್ರ ಒಂದು ಅನ್ನಬೇಕು ಒಟ್ಟು. ಅಂದಂಗೆ ಬಾಂಡ್ಲಿ ಮಾಮ, ಹೋದ ವರ್ಷ ಶಿವರಾತ್ರಿ ನಿಮ್ದೊಂದು ಸುದ್ದಿ ಕೇಳಿದ್ನಲ್ಲ, ಪಾಳ್ಯಾಗ ನಿಂತಾಗ ಏನ ತಕರಾರು ಮಾಡಿದ್ರಂತಲ್ಲ, ಹಂಗೆ ಮಾಡ್ಬೇಡ್ರಿ, ವಯಸ್ಸಾಗ್ಯದ ನಿಮಗೆ. ಏನು ಹಂಗೆ ಮಾತಾಡಿದ್ರೆ ವಯಸ್ಸಾಗ್ಯದಂದ್ರೆ? ಅಲ್ಲೋ ಮುಂದೆ ನಿಂತಾಳಾಕಿ ಒಟ್ಟ ಸರಿಲಿಕ್ಕೆ ತಯಾರಿಲ್ಲ, ತಾನು ಮುಂದಕ್ಕೆ ಹೋಗೋಳು, ನನಗೂ ಬಿಡವಳು. ಹಂಗಾಗಿ ಒಂದು ಸ್ವಲ್ಪ ಜಗಳ ತೆಗೆದ್ಗನೆ, ಏ ಮೈ ಮೇಲೆ ಬೀಳಕ್ಕೆ ಬರ್ತಿಲ್ಲ ಅಯ್ಯಪ್ಪ ನೀನು ಅಂತೇಳಿ ಹ್ಞೂ ಅರ್ಧಂಬರ್ಧ ಇರ್ತಾವಲ್ಲ ಅವು, ಜಗಳ ತೆಗೆದ್ಬಿಟ್ಟಿಲ್ಲಕ್ಕಿ. ನಾನು ಬಿಡ್ಲಿಲ್ಲ ಬಿಡು, ಹಂಗಾಯ್ತು ಮಾರೇ. ಅದಕ್ಕೆ ಅಂಜಿಕೆ ಬರ್ತದೆ ನನಗೆ ಪಾಳ್ಯಾಕ ನಿಂದಿರ್ಲಿಕ್ಕೆ. ಅದ್ರಾಗ ಹಶು ಬೇರೆ ತಡ್ಕೊಳ್ದಾಗಂಗಿಲ್ಲ ನಮ್ಮ ಬಂಡ್ಲಿ ಮಾಮಗ, ಅವತ್ತು ಉಪವಾಸ ಇರ್ತಾರ, ಹಂಗಾಗಿ ಯಾರ ಮೇಲೆ ಏನು ಹರ್ಕೊಂಡು ತಿನ್ಲಿ ಅನ್ನಂಗೆ ಆಗಿರ್ತದೆ. ಹೌದಿಲ್ರಿ ಮಾಮ?
ಹೌದಳಪ್ಪ. ಮತ್ತೆ ಯಾವ್ದಾರ ಹಬ್ಬ ಪಬ್ಬ ಅಂದಿಂದ ಪಾಳೆ ಇರುದಪ್ಪ, ಹೋಗಿ ನಿಂದಿರ್ಬೇಕಾಗ್ತದ. ಎಲ್ಲಿ ಅಂತ ಡಿಸೈಡ್ ಮಾಡ್ರಿ. ಎಲ್ಲರೂ ಸೇರಿ ಶಿವಗಿರಿಗೆರ ಹೋಗಮ್ರಿ, ಸುಂದರೇಶ್ವರಕ್ಕೆ ಹೋಗುಮ, ಹೋಗಿ ಬರಮಂತ ಸಂಜೆ ಮುಂದೆ. ಏನಂತೀರಿ? ಆಯ್ತು ಹೇಳ್ರಿ ಮಾಮಾರ, ಹೋಗಿ ಬರಮಂತ. ನಾವು ಹೋಗಿನ ದೇವ್ರ ಪೂಜೆ ಅದು ಮಾಡಬೇಕು, ಒಂದು ಸ್ವಲ್ಪ ಹಣ್ಣುಗಳು ಅದು ಹೇಳ ನಮ್ಮ ಡುಮ್ಮವ್ವ ಒಯ್ಬೇಕು ಈಗ. ಅಂದಂಗೆ ಗುಂಡಣ್ಣ ಪಾರ್ಟಿ ಅಂತಾರ, ನಾಳೆ ಎಲ್ಲರಿಗೆ ಕರ್ಕೊಂಡು ಹೋಗ್ಬಿಡಪ್ಪ ಪಾರ್ಟಿಗೆ.
ಹಾಂ ರೀ ಮಾಮ, ನಾಳೆ ಪಕ್ಕಾ ಕೊಡಿಸ್ತೀನಿ ಹೇಳ್ರಿ.
ನೋಡಿದೆ ಸಾಕ್ಷಿ, ನಿನ್ನೆ ಸುಂದ್ರ ಹೆಂಗೆ ಮಾತಾಡಿಲ್ಲ ಅಂತ ಎಷ್ಟು ನೋಡು ಯವ್ವಾಕಿಂದು ಭಾರಿವ ದಿಮಾಕ. ಹ್ಞೂ, ನಾನು ಅದೇ ಅಂತೀನಿ, ನಮ್ಮ ಊರನಕ್ಕೂ ಬುದ್ಧಿಲ್ಲ ಬಿಡ. ಆಕಿ ಏನು ಮಾಡ್ಯಾ ಅಂತೇಳಿ ಅಷ್ಟು ಬರೀ ಸನ್ಮಾನ ಮಾಡಿ ದೊಡ್ಡ ಸ್ಟೇಜ್ ಹಾಕಿ ಸಾವ್ಕಾರ ಹತ್ತು ಲಕ್ಷಗಟ್ಟಲೆ ಕೊಡೋದು ಏನವ ಅತಿ ಹುಚ್ಚುಚ್ಚಾಕಾರ ಮಾಡ್ತಾವ ಇವು. ಅಲ್ಲ, ಆಕಿ ರೊಕ್ಕ ಗೆದ್ಕೊಂಬಂದು ತಮ್ಮನಿಗೆ ಒಯ್ದಿರ್ತಾಳ, ಮತ್ತು ಇವರು ಕೊಡೋದಂತ, ಇವ್ರು ನೋಡಿ ಮಾಮ ಒಂದು ಲಕ್ಷ ಕೊಡೋದಂತ, ಲಕ್ಷ ಅಂದ್ರೆ ಏನು ಲಕ್ಷ ಆದಂಗೆ ಆಗ್ಬಿಟ್ಟ ಇವ್ರಿಗೆ. ಹಂಗೆ ಮಾಡ್ತಾರೆ ನೋಡ ನೀನ ಸಾಕ್ಷಿ, ಒಂದೇನ್ರ ಒಬ್ರು ಯಾರ ಮಾಡ್ಲಿಕತ್ತಿರಂದಿತ್ತಿಕೋ ಓಸ್ರು ತಯಾರಾಗಿ ನಿಂತು ಬಿಡ್ತಾರೆ. ಒಂದು ಕುರಿ ಬ್ಯಾ ಅಂದು ಅಂದ್ರೆ ಹೊಸ ಕುರಿನೂ ಬ್ಯಾ ಅಂತಾವ. ಈಗ ಇವ್ರು ಇಷ್ಟೇ ಮಾಡ್ಯಾರಲ್ಲ ಸನ್ಮಾನ ನೋಡಕಂತ ಇಷ್ಟಕ್ಕೆ ಬಿಡ್ತಾರಂದೇನು? ಮತ್ತು ಸುತ್ತಮುತ್ತ ಊರಿನವ್ರನ್ನು ಕರೆದು ಮಾಡಿದ್ರೆ ಮಾಡಿದ್ರೆ ಸನ್ಮಾನ. ಸುಂದ್ರಿದ ಲಕ್ ನೋಡವ ಒಟ್ಟ. ಅಲ್ಲಿ ತಾ ಒಂದು ತಾ ಗೆದ್ದಿದ್ದು ಆರೇ ಲಕ್ಷ, ಅದ್ರಾಗ ಅಕ್ಕಿ ಆನ್ಸರ್ ಸ್ವಂತ ಕೊಟ್ಟಿದ್ದು ಒಂದೇ, ಬರೀ ಬ್ಯಾರೆದ್ರ ಬಾಯ್ಲೇನೆ ಕೇಳ ನೋಡಿದ್ರ ಆಕಿ ಏನು ಕಷ್ಟಪಟ್ಟಳ. ಮತ್ತೊಂದು ಬರೀ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ ಕೇಳೋದು, ಒಂದು ಸ್ವಲ್ಪ ಪಾಲ್ತು ಮಾತೊಂದು ಆಡ್ಯಾವಡ ಅಲ್ಲಿ ಕೂತು ಅಷ್ಟೇ ಮಾಡ್ಯಾಳ ನೀನು. ಅದಕ್ಕಂತಾನೆ ಒಬ್ಬ ಯಾರ ಒಂದು ಲಕ್ಷ ರೂಪಾಯಿ ಕೊಟ್ಟನಂತ, ಚಾನಲ್ದವ್ರು ಒಂದು ಲಕ್ಷ ರೂಪಾಯಿ ಕೊಟ್ರಂತ, ಇವ ಹತ್ತು ಲಕ್ಷ ಕೊಟ್ಟನಂತ, ಒಟ್ಟು ಹತ್ತೊಂಬತ್ತು ಲಕ್ಷ ರೂಪಾಯಿ ಗೆದ್ದಂಗೆ ಆಯ್ತು ನೋಡು. ಹ್ಞೂ, ಆಕೆ ನಡೆಯೋರ ಯಾರೂ ಇಲ್ಲ ಈಗ. ಸೊಕ್ಕಂದ್ರೇನು ಅತೀ ಬಂದಿರ್ತದೆ ನೋಡು ಸಾಕ್ಷಿ. ಈಗ ಮೊದಲ ಸೊಕ್ಕು ದಿಮಾಕ ಇತ್ತ, ಈಗಂತೂ ಕೇಳತ್ತೆ. ಹ್ಞೂ, ಆದರೂ ಆಕಿನ್ನ ಹೆಂಗೆ ಕರ್ದಾರ ನೋಡ ನೀನು, ಅಂಥವ್ರದ್ದೇ ಕಾಲದ ನೀನು, ನಮ್ಮಂಥವ್ರದ್ದು ಏನೂ ಇಲ್ಲ ಈಗ. ಆಕಿ ಒಂದು ಸ್ವಲ್ಪ ಮಾತಾಡ್ತಾಳಲ್ಲ, ಹಂಗಾಗಿ ಹೆಂಗೆ ಹೊಸಲಿ ಹೆಚ್ಚಾಳು ಏನು ಇಂಥದಕ್ಕೆ ಭಾರಿ ಶಾಣೆಕ್ ಬಿಡು ಆಕಿ. ಹ್ಞೂ, ಇಂಥದ್ರಾಗ ಭಾರಿ ಶಾಣೆಕಿದ್ದಾಳ. ಎದುರಾಗೂ ಸೋಲಂಗ್ಲೋಡ ನೀನು, ಒಂದು ಜಗಳಕ್ಕೂ ಸೋಲಂಗ್ಲ, ಒಂದು ಯಾರು ಏನಂದ್ರೂ ಅದಕ್ಕೆ ಮಾತಿಗೆ ಮಾತು ಕೊಡ್ತಾಳ. ಭಾರಿ ಬಿಡವ್ವ. ಕರೆಗೂ ಆಕಿ ನೀನು ಮಾತಾಡಿಲ್ಲಲ್ಲ ಸುಳ್ಳಲ್ಲ. ಧೈರ್ಯ ಇರ್ಬೇಕು ನೋಡಿ ಹೆಣ್ಮಕ್ಳಿಗೆ, ಧೈರ್ಯ ಇತ್ತಂದ್ರೆ ಏನು ಬೇಕಾದರೂ ಮಾಡ್ಬೋದು. ಹೋಲ್ ಬಿಡವ್ವ, ಯೋಗಿ ಪಡೆದದ್ದು ಯೋಗಿಗೆ, ಭೋಗಿ ಪಡೆದದ್ದು ಭೋಗಿಗೆ ಅಂತಾರಲ್ಲ, ಹಾಗೆ ನಾವು ಬರೀ ಹಿಂಗೆ ನೋಡು, ಅತ್ತಿದು ಮಾಡೋದು ಗಂಡಂದು ಮಾಡೋದು, ಹಿಂಗೆ ಮಾತಾಡ್ಕೋತ ಕೂಡೋದು ಅಷ್ಟು ಬಿಟ್ರೆ ಏನೂ ಇಲ್ಲ ನಮ್ಮದು. ಹ್ಞೂ, ನನಗೂ ಹಂಗೆ ಅನಿಸ್ತದವ್ವ. ಏನು ಮಾಡಿದೆ ಅಂದಂಗೆ ಇವತ್ತ ಶಿವರಾತ್ರಿ ಅಲ್ಲ, ಉಪವಾಸ ಮಾಡಿಯಾ ಇಲ್ಲ? ಯಾರ್ಯಾರು ಮಾಡ್ಯಾರ ನಿಮ್ಮ ಮನೆಗೆ? ಹ್ಞೂ, ಮಾಡ್ಯಾರ, ಎಲ್ಲರೂ ಮಾಡ್ದಂಗನೆ. ಉಪವಾಸ ಅಂದ್ರೆ ಏನು ಬಿಡ ವೀಣಾ, ಸಂತನ ಮಾಡ್ದಂಗೆ ಆಗ್ತದವ ಯವ್ವ. ಒಂದು ಎರಡು ಮಾಡಿಸ್ಕೊಳ್ಳೋದವರು, ನನಗೆ ಅದು ಸೇರಂಗಿಲ್ಲ, ನನಗಿದು ಸೇರಂಗಿಲ್ಲ ಅನ್ನೋದು. ಈ ಉಪವಾಸ ಅಂತ ಯಾಕಾರ ಬರ್ತದ ನನಗೆ ಅನ್ಸತ್ತೆ ನೋಡು. ಅಷ್ಟು ಮುಂಜಾನಿಂದ ಮಾಡದ ನಡ್ದದ ನೋಡು. ಹ್ಞೂ, ಏನು ಮಾಡಿದೆವು ಅಂತದು? ಏನು ಮಾಡ್ತೀಯ ನೋಡ, ಮುಂಜಾನೆ ದೇವ್ರ ಪೂಜೆ ಆದಗಳೇ ಎಲ್ಲರಿಗೆ ಒಂದೊಂದು ವಾಟಕ ಸಾಬುದಾನಿ ಪಾಯಸ ಮಾಡಿಕೊಟ್ಟಿನಿ. ಹಾಂ, ಅದು ಆದಗಳೇ ಮತ್ತು ಖಜೂರಿ ದ್ರಾಕ್ಷಿ ಇಂಥವು ತಿಂದರು. ಅದು ಆಗಿಂದ ಮತ್ತೆ ಮಧ್ಯಾಹ್ನ ಕೀಸ್ ಮಾಡೀನಿ, ಸಾಬುದಾನಿ ಕೀಸ್ ಮಾಡೀನಿ. ಆಮೇಲೆ ಉಸುಳಿ ಮಾಡ್ಕೊಳಂದ್ರೆ ಉಸುಳಿ ಮಾಡಿಕೊಟ್ಟಿನಿ. ಈಗ ಮತ್ತೆ ಸಂಜೆಗೆ ಏನಾರ ಮಾಡಬೇಕು ಹಂಗೆ ಸಂಜೆನ ಏನಾರ ಮಾಡೋದಾಗ್ತದ ಬಿಡ ನೀನು. ಹಂಗೆ ಹಿಂಗೆ ಬಿಡ್ತಾರ ಅಮ್ಮ ಫ್ರೂಟ್ ಸಲಾಡ್ ಮಾಡೋದು, ಮತ್ತೆ ಫ್ರೂಟ್ ಸಲಾಡ್ ಮಾಡೋದಾಯ್ತು. ಹೌದವ್ವ, ಹಿಂಗೆ ಆಗ್ತದ. ನಾನು ಮುಂಜಾನೆ ಶೇಂಗಾ ಉಂಡೆ ಮಾಡಿದ್ದೆ, ಶೇಂಗಾ ಉಂಡೆ ಒಂದಿಷ್ಟು ಚೂಡ ಮಾಡಿದ್ನವ ನಾನು, ಅವಲಕ್ಕಿ ಚೂಡ, ಅದು ತಿಂದರು. ಮಧ್ಯಾಹ್ನ ನಾನು ಸಾಬುದಾನಿ ಕೀಸನೆ ಮಾಡಿದ್ದೆ. ಈಗ ಸಂಜೆಗೆ ಒಂದು ಸ್ವಲ್ಪ ವಡ ಮಾಡ್ಬೇಕಂತ ಮಾಡೀನಿ, ಸಾಬುದಾನಿ ವಡ. ನನಗೂ ತಿನ್ಬೇಕು ಅನ್ಸದ, ಅದಕ್ಕೆ ಅದೇ ನಡೀತದಲ್ಲ, ಶೇಂಗಾ ಸ ಚಟ್ನಿ ಅದನ್ನು ಮಾಡಿಬಿಡ್ಬೇಕಂತ ಮಾಡೀನಿ. ಹ್ಞೂ, ನೀನು ವೆರೈಟಿ ವೆರೈಟಿ ಮಾಡ್ತಿ ಬಿಡ.
ಏನು ಮಾಡೋದು ನೀನು? ಅದ್ರಾಗ ಮುದ್ದಾಮ ಉಪವಾಸ ಇದ್ದಾಗ ಏನ್ರ ತಿನ್ಬೇಕು ಅನಿಸ್ತದವ ಸಾಕ್ಷಿ. ಹೌದೌದು, ನಮ್ಮ ಅವ್ವರು ಹೆಂಗಿರ್ತಿದ್ರು, ನಮ್ಮ ಒಟ್ಟು ಏನೇನೇನೇನು ತಿಂತಂಗಿಲ್ಲ ನೋಡ ನೀನು. ಶಿವರಾತ್ರಿ ಅಂದ್ರೆ ಒಂದನಿ ನೀರು ಸಹಿತ ಕೊಡ್ತಿದ್ದಿಲ್ಲ. ಒಮ್ಮೆ ಸಂಜೆ ಮುಂದೆ ಐದಕ್ಕೆ ಉಪವಾಸ ಬಿಡ್ತೀವಿ ಅಂತೇಳಿ ಅವಾಗ ಉಪವಾಸ ಬಿಡೋರು. ನಾವು ಸಣ್ಣವರಿದ್ದಾಗ ಮಾಡ್ತಿದ್ದೀವಿ ಅವ್ವ. ಅವಾಗೆಲ್ಲ ಹೊಲಕ್ಕೆ ಹೋಗ್ತಿದ್ರು ನೋಡಿದ್ರೆ ಎಲ್ಲನೂ ಮಾಡ್ತಿದ್ರು ಉಪವಾಸ ಇದ್ದಾನೆ ಬಿಸಿಲಾಗ. ನಮಗೆ ಏನು ಮಾಡೋದಾಗಂಗಿಲ್ಲ ಯವ್ವ, ಹತ್ತರ ತನಕ ತಡ್ಕೊಳ್ಳೋದಾಗಂಗಿಲ್ಲ ಮುಂಜಾನೆ ಎದ್ದು ಏನು ಮಾಡೋದು. ಹೌದು, ಈಗನೂ ಮಾಡೋರಿದ್ದಾರ ನೀನು ಹಂಗೆ? ಏನೂ ತಿನ್ನಂಗಿಲ್ಲ, ಕುಡಿಯಂಗಿಲ್ಲ, ನೀರು ಸಹಿತ ಕುಡಿಯಂಗಿಲ್ಲ. ಪಾನ್ಕ ಕುಡಿತಾರ, ಚಹಾ ಕುಡಿತಾರ ಅಷ್ಟೇ. ಒಮ್ಮೆ ಸಂಜೆ ಆರಕ್ಕೆ ಉಪವಾಸ ಬಿಡ್ತಾರೆ ನೋಡು. ನಾವೇ ಈಗ ಈ ಕಡೆವನೇ ಅದ್ರಾಗ ಸಿಟಿ ಒಳಗೆ ಎಲ್ಲರೂ ಹತ್ತಕ್ಕೆ ಶುರು ಮಾಡಿಬಿಡ್ತಾರವ ತಿನ್ಲಿಕ್ಕೆ. ನನಗೆ ಫಸ್ಟ್ ಬಂದಾಗ ವಿಚಿತ್ರ ಆತಿತ್ತು, ಅಯ್ಯೋ ಅಯ್ಯೋ ನಮ್ಮ ಕಡೆ ಎಲ್ಲ ಸಂಜೆಗೆ ತಿಂತಾರೆ, ಈಗ ಈಗ ತಿನ್ಲಿಕ್ಕೆ ಬಿಟ್ರಲ್ಲ ಅನ್ನಂಗೆ ಅನಿಸ್ತಿತ್ತು. ನಾವು ಹಂಗೆ ಮಾಡ್ಲಿಕ್ಕೆ ಬಿಟ್ಟಿವಿ, ಮತ್ತೇನು ಮಾಡೋದು? ಕಾಲು ಹೆಂಗೆ ಬರ್ತದಲ್ಲ ಹಂಗೆ ಹೊಂದ್ಕೊಂಡು ಹೋಗ್ಬಿಡೋದು ನೋಡು. ಅಂದಂಗೆ ಬಂದಿಂದ ಸುಂದ್ರ ನಿಮ್ಮ ಮನೆಗೆ ಬಂದಿದ್ಲನ? ಭೇಟಿ ಆಗ್ಯಾಳ ಇಲ್ಲ? ಏ ಇಲ್ವಾ, ಏನು ಭೇಟಿ ಆಗಿಲ್ಲ. ಅವತ್ತ ಅಲ್ಲಿ ಫಂಕ್ಷನ್ಗೆ ಹೋದಾಗ ಸ್ಟೇಜ್ ಮೇಲೆ ನೋಡಿದ್ನಲ್ಲ ಅಷ್ಟೇ, ಮತ್ತೆ ಇಳಿದು ಬಂದು ಮಾತಾಡ್ಸೋನಿಲ್ಲ, ಏನೂ ಇಲ್ಲ. ಆಕೆ ನಮ್ಮ ಮನೆಗೆ ಯಾಕೆ ಬರ್ತಾಳೆ ಯವ್ವ? ನಮ್ಮ ಇಬ್ಬರನಂದ್ರೆ ಒತ್ತು ಹುರಿತಾಳ ಮೊದಲೇ. ಅಲ್ಲಿ ಹೋಗಿರ್ತಾಳ, ಮಾಮಿ ಮನೆಗೆ ಹೋಗಿರ್ತಾಳ, ಆಕೆ ಮೀನಾಕ್ಷಿ ಮನೆಗೆ ಹೋಗಿರ್ತಾಳ, ಅಂತಲ್ಲಿ ಹೋಗ್ತಾಳ. ನಮ್ಮ ಮನೆಗೆ ಯಾಕೆ ಬರ್ತಾಳ ಆಕೆ? ಹ್ಞೂ ಅದು ಕರೆ ಅದು ಬಿಡು. ಅಂದಂಗೆ ಈ ಸುಂದರಿ ಸಂಬಂಧ ಮಾಮಿ ಪ್ರಿಯಾ ಗನ ಜಗಾಡ್ತಾರಂತವ ಮನ್ಯಾಗ. ಯಾಕೆ ಬೇಕು ನೋಡ ನೀನು ಮಾಮಿಗೆ? ಅಲ್ಲ, ಸುಮ್ ತನ್ನ ಸಂಸಾರ ತಾನು ನೋಡ್ಕೊಂಡಿರ್ಬೇಕಿಲ್ಲ, ಬರೀ ಆ ಪ್ರಿಯನ ವಿರುದ್ಧ ಹಾಕೋತಾಳ. ನನಗೆ ಸುಂದರಿ ಬೇಕು, ಸುಮಾ ಬೇಕು ಅಂತೇಳಿ ಅತೀ ಮಾಡ್ತದವ ಮಾಮಿನೂ. ಹ್ಞೂ ನಾನು ಅದೇ ಅಂತೀನಿ ನೀನು. ಮೊನ್ನೆ ಪ್ರಿಯಾ ಫೋನ್ ಹಚ್ಚಿ ಹೇಳಿಕತ್ತಿದ್ಲು, ಸುಂದರಿ ಸಂಬಂಧ ನಮ್ಮ ಮನ್ಯಾಗ ಜಗಳನೇ ಆಗ್ಲಿಕತ್ತದ್ರಿ ಬರೀ ಅಂತೇಳಿ. ಅಲ್ಲ, ತಮ್ಮ ಮನೆ ತನ್ನ ಸೊಸೆ ನೋಡ್ತಾಳ ಇಲ್ಲ ಮುಂದೆ, ಈಕೇನು ಸುಂದ್ರಿ ಬಂದು ನೋಡ್ತಾಳ ಈಕಿಗೆ? ಎಷ್ಟು ಸಲ ಮಾ ಮಾಮಿಗೆನೆ ಅಸಹ್ಯ ಮಾಡ್ಯಾಳ, ಏನೇನೋ ಮಾತಾಡ್ಯಾಳ, ಅಂದ್ರೂ ಮಾಮಿಗೆ ಬುದ್ಧಿ ನೋಡು ಒಟ್ಟ. ಸುಂದ್ರಿ ಅಂದ್ರೆ ಅಷ್ಟು ಜೀವ. ನೀನು ನೋಡು, ಬಂದು ಪುರ್ಸೊತ್ತಿಗಿಲ್ಲ. ಮೊದಲ ಮಗ ಬಂದಾನಂತ ಮಗನ ಮಾ ಅಷ್ಟಕ್ಕಷ್ಟೇ ಮಾತಾಡಿಸ್ಲಾರ್ದ ಚಾ ಕುಡಿಯಪ್ಪ ನೀನು, ನಾ ಸುಂದ್ರಿ ಬಂದಾಳ ಹೋಗಿ ಬರ್ತೀನಿ ಅಂತೇಳಿ ಮೊದಲು ಸುಂದ್ರಿ ಮನೆಗೆ ಹೋದ್ಲಂತ ನೋಡು. ಪ್ರಿಯಾ ಗುಳ ಗುಳಾಡ್ತೆ ಫೋನ್ ಮಾಡಿ. ಹೌದು, ಎಷ್ಟು ಸಲ ಆದರೂ ಮಾಮಿಯರಿಗೆ ಬುದ್ಧಿನೇ ಬರಂಗಿಲ್ಲ ಬಿಡ. ಅವತ್ತು ನೋಡು ಪ್ರೋಗ್ರಾಮ್ ನಡೆದ ನೋಡಿದಿಲ್ಲ ಸುಂದ್ರಿ, ಪ್ರಿಯಾ ಆನ್ಸರ್ ಮಾಡ್ತಾ ಅನ್ನಂಗಾಗಿತ್ತು ಆಕಿಗೆ. ಅದಕ್ಕೆ ಪ್ರಿಯಾ ಫೋನ್ ಹಚ್ಚಿ ಕ್ವಶನ್ ಕೇಳಿದ್ಲು ಆಕೆ. ಸುಂದ್ರಿ ಸುಂದ್ರಿಗೆ ಎಷ್ಟು ಅಸಹ್ಯ ಮಾಡಿದ್ಲು ನೋಡಿದಿಲ್ಲ ಪ್ರಿಯಾ. ನನಗೆ ಆನ್ಸರ್ ಗೊತ್ತು, ಆದ್ರೆ ನಾ ಹೇಳಂಗಿಲ್ಲ ನಿನಗೆ ಅಂತೇಳಿ. ಅಂಥವ್ರೇ ಆಗ್ಬೇಕಂತೆ ನಾನು. ಸುಂದ್ರಿಗೆ ಪ್ರಿಯಾಗ ಕರೆಕ್ಟ್ ಕೊಡ್ತೀನಿ ನೋಡು. ಅವರಿಬ್ಬರು ಜಗಳ ನೋಡ್ಲಿಕ್ಕೆ ಭಾಳ ಮಜಾ ಬರ್ತದ ನೀನು. ನಾವು ಸುಂದ್ರಿ ಏನ್ರ ಒಂದೊಂದು ಗನೆ ಸುಮ್ಮ ಆಗ್ಬಿಡ್ತೀವಲ್ಲ, ನಮ್ಮಂಥವ್ರದ್ದು ನಡೆಯಂಗಿಲ್ಲ ನೀನು. ಎಲ್ಲೋಗಿದ್ದೆಪ್ಪ ಗುಂಡಪ್ಪ, ಈಗ ಬಂದೆ ಏನು? ಚಾರ ಮಾಡಿ ಹಾಕ್ತಾಳ ಎಲ್ಲ ಕೇಳ, ತಿರುಗಿ ಒಂಬತ್ತಾಗ್ಯದ. ತೀರಾ ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗೆ ಆಗ್ಬಿಟ್ಟದ. ಮೊದಲ ಇದು ಇದ್ಲು, ಈಗಂತೂ ರೊಕ್ಕ ಬಂದವ, ಆಕೆನ ಹಿಡಿಯೋರ ಯಾರೂ ಇಲ್ಲ.
ಏ ಹಂಗೇನಿಲ್ಲವ, ಸುಮ್ಮ ಸುಮ್ಮನೆ ಏನ್ರ ತಪ್ಪು ತಿಳ್ಕೊಬೇಡ. ನಿನ್ನೆ ಯಾಕೋ ಸುಸ್ತಾಗ್ಯದ ಅನ್ಲಿಕತ್ತಿದ್ಲು, ಮೈ ಬಿಸಿ ಆದಂಗೆ ಆಗಿತ್ತು ಒಂದು ಸ್ವಲ್ಪ, ಅದಕ್ಕೆ ಲೇಟ್ ಆಗಿದ್ದಿರ್ಬೋದು. ಹ್ಮ್, ಕೊಡ್ತಾ ತಗೋ, ಹಂಗೆ ಅನ್ಕೋಬೇಡ. ಇಲ್ಲಾಂದ್ರೆ ನಾನೇ ಮಾಡ್ಕೊಂಬರ್ತೀನಿ ನಿಂದ್ರ.
ಏನಿನ ಹೆಂಡತಿ ಗುಲಾಮ, ಮೊದಲ ಏನೂ ಇಲ್ಲಾರ್ದಾಗ ಸೀರೆ ಹಿಡ್ಕೊಂಡು ತಿರುಗಾಡ್ತದ್ದಿ, ಈಗಂತೂ ಮುಗೀತು. ಆಕೆ ಎಂಟಿ ಬ್ಯಾಗ್ ಹಿಡ್ಕೊಂಡು ತಿರುಗಾಡು ಸೋಮ. ಕೆಲಸ ಬಗ್ಸಿಬಿಟ್ಟು ಆಕೆ ನಿಂದಿಂದ ಹೋಗು. ಆಕೆಗೆ ಸನ್ಮಾನ ಗಿನ್ಮಾನ ಮಾಡ್ತಾರಂತಾರಲ್ಲ, ಆಕೆ ನಿಂದಿಂದ ನೀ ಬೆನ್ನತ್ತಿ ಹೋಗ್ಬಿಡು.
ಯಾಕೆ ಸುಂದ್ರಿ ಇನ್ನೂ ಚಾ ಮಾಡಿಕೊಟ್ಟಿಲ್ಲ ಅವಾಗ?
ಹೌದ್ರಿ, ಸದ್ ಮಾಡಿಕೊಡ್ತೀನಿ, ನಾ ಮಾಡಿಲ್ಲ. ಆಗಲೇ ಬಂದು ನೋಡಿದೆ, ಮಲ್ಕೊಂಡಿದ್ರಿ, ನಾ ಎಂಟಾಗಿತ್ತು. ಹಾಗೆ ಹಿಂದೆ ಹಿತ್ಲಾದಾಗ ಹೋಗ್ಬಿಟ್ನಲ್ಲ, ಬಟ್ಟೆ ಬಂಡೆ ಭಾಳ ಇದ್ದು ಮುಗಿಸ್ಕೊಂಡು ಬರೋಷ್ಟಿಗೆ ಒಂದು ಸ್ವಲ್ಪ ಲೇಟ್ ಆಯಿತು. ಸದ್ ಮಾಡಿಕೊಡ್ತೀನಿ ರೀ ಅತ್ತೆ. ಹ್ಞೂ ಅಂದ್ರೆ ನಾ ಎಂಟು ಕೇಳ್ತೀನಿ, ನಾ ಲೇಟಾಗಿ ಹೇಳ್ತೀನಿ ಅಂತೇಳಿ ನೀನು ಮಾತಿನ ಅರ್ಥನ? ಏ ಹಂಗೆ ಅಂದಿಲ್ಲ ರೀ ಅತ್ತೆ, ಆಗಲೇ ಬಂದು ನೋಡಿದೆ ನೀವು ಎದ್ದಿದ್ದಿಲ್ಲ ಅಂತ ಹೇಳಿದಿರಿ ಅಷ್ಟೇ. ನಿನ್ನೆ ಅಲ್ಲಿ ಹೋಗಿದ್ನಲ್ರಿ, ಬಟ್ಟೆ ಒಗ್ದಿದ್ದಿಲ್ಲ, ಹಂಗಾಗಿ ಬಟ್ಟೆನೂ ಭಾಳ ಇದ್ದು ಅದನ್ನು ಮುಗಿಸ್ಬಿಟ್ರೆ ಆಯ್ತು ಅಂತೇಳಿ. ಇವತ್ತು ಅದ್ರ ಶಿವರಾತ್ರಿ ಅಲ್ರಿ, ಕಸ ಪರಿಶಿ ಭಾಳ ಐತ್ರಿ ಕೆಲಸ, ಅದಕ್ಕೆ ಲೇಟ್ ಆಯಿತು. ಮಾಡ್ತೀನಿ ರೀ ಸದ್ಯ. ಅಂದಂಗೆ ರೀ ಗೀತಾಗೆ ಫೋನ್ ಮಾಡಿ ಬಾ ಅಂತ ಹೇಳ್ರಿ, ಒಂದು ಎರಡು ದಿನ ಇದ್ದು ಹೋಗೊಳಕ್ಕೆ. ಹಾಂ, ಶಿವರಾತ್ರಿ ಹಬ್ಬನೂ ಬಂದದ, ಹಾಗೆ ನಮಗೂ ಬೆಂಗ್ಳೂರಿಗೆ ಹೋಗಿ ಒಂದಿಷ್ಟು ಆ ಕಡೆ ಈ ಕಡೆ ರೊಕ್ಕ ಬಂದವ, ಒಂದು ಒಂದಿಷ್ಟು ಬಂಗಾರ ಹಾಕಿ ಚಲೋ ಸೀರೆ ಉಡ್ಸಮಂತ.
ಹಾಂ, ಬಂಗಾರ ಹಾಕ್ತಿ? ಕಲಸಾದ್ರೆ ಬ್ಯಾಡ ನಂಗ್ಲ, ಸುಮ್ಮ ಒಂದು ಚಲೋ ಸೀರೆ ಉಡಿಸ್ಕೊಳ್ಳೋ ಸೋಮಾರ. ಎರಡು ಲಕ್ಷ ರೂಪಾಯಿಗೆ ತೊಲಿ ಅದ, ಬಂಗಾರ ಏನಾಗ್ತದಿ?
ನೋಡು ಗುಂಡಪ್ಪಂದೊಂದು ಹೆಚ್ಚಿಂದು ಅಲ್ಲ, ಆಕಿನೇ ಹಾಕೊಂಬಂತಾಳ ಸುಂದ್ರಿನೇ, ನಿಂದೊಂದು ಭಾರಿ ಬಿಡು, ತಂಗಿ ಅನ್ನೋದೊಂದು ಸ್ವಲ್ಪ ಅದ ನಿನ್ನ ಬಲ್ಲಿ ಕರುಳು. ಏನಿನ ಸುಂದ್ರಿ ಕರ್ಸವ ನೀನು, ಕರೆಸಿ ನೀ ಏನು ಮಾಡ್ತೀನಿ ಅಂತೀಯಲ್ಲ ಮಾಡು. ಪಾಪ ಅಕ್ಕಿಗಾರ ಯಾರಿದಾರ ನಮ್ಮನ್ನು ಬಿಟ್ರು, ಒಂದು ಎರಡು ತೊಲಿ ಬಂಗಾರ ಹಾಕಿಬಿಡು. ಹ್ಞೂ ಅದೇ ಕರೆಸ್ತೀನಿ ರೀ, ಆದರೆ ಎರಡು ತೊಲಿ ಏನು ಬ್ಯಾಡ್ರಿ, ಒಂದು ತೊಲಿ ಹಾಕೋಣಂತ್ರಿ. ಈಗ ಒಂದು ಎರಡು ಲಕ್ಷ ರೂಪಾಯಿ ನಿಮ್ಮ ಹೆಸರ್ಲೆ ಬ್ಯಾಂಕ್ನಾಗ ಇಡೋಣಂತ್ರಿ. ಫಿಕ್ಸ್ ಇಟ್ಟಿವಿ ಅಂದ್ರೆ ಮುಂದೆ ನಿಮ್ಮ ಹೆಸರ್ಲೆ ರೊಕ್ಕ ಅವಂತಾರ ನೋಡ್ತಾರಂತ, ತಪ್ಪು ತಿಳ್ಕೊಬೇಡ್ರಿ. ಮತ್ತು ಯಾರಾದ್ರೂ ರೊಕ್ಕಕ್ಕೆ ಬೆಲೆ ಕೊಡ್ತಾರೆ ಈಗ, ಹಂಗದಲ್ಲ ಕಾಲ, ಅದಕ್ಕೆ ಹೇಳಿದೆ. ಅಯ್ಯ ಸುಂದ್ರಿ, ಎಷ್ಟು ಒಳ್ಳೆ ಮನುಷ್ಯಕ್ಕಿದ್ದೀಯವ್ವ ನೀನು. ನಾನೇ ಪಾಪಿಗಿಡಿ ನೋಡಿ ನಿನಗೆ, ಎಷ್ಟು ಬೈತಿದ್ಯಾ, ಎಷ್ಟು ಸಿಟ್ಟು ಸಿಟ್ಟು ಮಾಡೀನಿ, ಅದನ್ನ ಯಾವುದು ಮನುಷ್ಯನಾಗ ಇಟ್ಕೊಳ್ಳಾರ. ನನ್ನ ಗೀತಾಗ ಬಂಗಾರ ಹಾಕ್ತೀನಿ ಅಂತೀದಿ, ನನ್ನ ಹೆಸರಲ್ಲೇ ರೊಕ್ಕ ಇಡ್ತೀನಿ ಅಂತೀದಿ, ಎಷ್ಟರ ಒಳ್ಳೆ ಮನುಷ್ಯಕ್ಕಿದ್ದೀಯವ್ವ ನೀನು. ಹಂಗೇನಿಲ್ರಿ ಅತ್ತೆ, ಅವಾಗ ನಮ್ಗೆ ಹಂಗೆ ತ್ರಾಸನೇ ಇತ್ರಿ. ತ್ರಾಸ ಇದ್ದಾಗ ಹಂಗೆ ಅದನ್ನ ಹಾಕು ಇದನ್ನ ಹಾಕು ಅಂತ ಕೇಳಿದ್ಗಾನೆ ವಜ್ಜ ಹೋತದಲ್ರಿ, ಅದಕ್ಕೆ ಹಂಗೆ ಮಾಡ್ತಿದ್ದೆ ರೀ. ನಾನಾದರೂ ಸಿಟ್ಟು ಮಾಡೀನಿ ಇಲ್ಲ ಅನ್ನಂಗಿಲ್ಲ. ರೊಕ್ಕ ಕೈಯಾಗ ರೊಕ್ಕ ಆಡಿದ್ರೆ ಮನುಷ್ಯಾಗ ಮಾಡ್ಬೇಕನ್ನೋದು ಹುರುಪ್ ಇರ್ತದಲ್ರಿ, ಅದಕ್ಕೆ ಹೇಳ್ತೀನಿ ರೀ ಅತ್ತೆ. ಈಗ ದೇವ್ರು ಮಾಡೋ ಶಕ್ತಿ ಕೊಟ್ಟಾನ್ರಿ, ಹಂಗಾಗಿ ಹೆಣ್ಮಕ್ಳಿಗೆ ಮಾಡಿದ್ರೆ ನಮ್ದೇನು ಕಡಿಮೆ ಆಗಂಗಿಲ್ಲಲ್ರಿ. ಅದಕ್ಕೆ ಕರೆಸಿ ಆಕಿನ ಕುಡ್ಸಿ ಪಡಿಸಿ ಕಳಿಸಿದ್ರಾಯ್ತಂತ. ನೋಡು ಗುಂಡಪ್ಪ, ನೋಡಿ ಕಲಿ ಒಂದು ಸ್ವಲ್ಪ, ಸೊಸಿ ಅಂದ್ರೆ ಹಿಂಗಿರ್ಬೇಕು, ನಿನ್ಕಿಂತ ಒಂದು ತೂಕ ಜಾಸ್ತಿನೇ ಇದ್ದಾಳಾಕಿ.
ನೋಡವ್ವ, ನಾನು ನಿನಗೆ ಮೊದಲಿಂದಾನು ಹೇಳೀನಿ, ಸುಂದ್ರಿ ಚಲೋ ಇದ್ದಾಳವ್ವ ಆಕಿ, ಈಗ ರೊಕ್ಕ ಇಲ್ಲಾರಕ್ಕೆ ಹಂಗೆ ಮಾಡ್ತಾಳ ಅಂತೇಳಿ. ನೀನೇ ನನ್ನ ಮಾತು ಕೇಳಾರ ಹೆಂಡ್ತಿ ಗುಲಾಮ, ಹೆಂಡ್ತಿ ಮಾತು ಕೇಳವ, ಹೆಂಡ್ತಿ ಶರೀರ ಹಿಡ್ಕೊಂಡು ತಿರ್ಗಾಡವ, ಹಂಗೆ ಹಿಂಗೆ ಅಂತೇಳಿ ಬೈತಿದ್ದಿ. ಆಕಿ ಯಾವಾಗಲೂ ಚಲೋನೇ ಇದ್ದಾಳವ, ಆದ್ರೆ ಒಡ ಒಡ ಒದರ್ತಾಳ ಅಷ್ಟೇ.
ಹೌದಲ್ಲಪ್ಪ, ನನಗೀಗ ಗೊತ್ತಾಗ್ಲಿಕತ್ತದ ನೋಡು. ಸುಂದ್ರಿ ನೋಡವಾ, ನೀ ನನಗೆ ರೊಕ್ಕ ಇಡ್ಲಿಲ್ಲಂದ್ರೂ ಚಿಂತಿಲ್ಲ, ಮಗಳಿಗೆ ಬಂಗಾರ ಹಾಕ್ಲಿಲ್ಲ ಅಂದ್ರೂ ಚಿಂತಿಲ್ಲ, ಇಂಥ ಮಾತಾಡಿದೆಲ್ಲ ಕರೆಗೂ ನೀ ದೊಡ್ಡಕ್ಕೆ ಆದಿ, ನಾ ಸಣ್ಣಕ್ಕೆ ಆದ್ನಿವ, ನಿನಗೆ ಕೈ ಎತ್ತಿ ಮುಗಿತೀನಿ ನೋಡು, ನಾ ಹಿರೇಕೆ ಆದರೂ ಚಿಂತಿಲ್ಲ. ಭಾಳ ಖುಷಿ ಆಯ್ತು ನೋಡಿ ಸುಂದ್ರಿ ನನಗೆ ನಿನ್ನ ಮಾತು ಕೇಳಿ. ಏ ಹಂಗೆಲ್ಲ ಮಾತಾಡ್ಬೇಡ್ರಿ ಅತ್ತೆಯವ್ರ, ನೀವು ದೊಡ್ಡವರಾಗಿ ನೋಡ್ರಿ. ನೀವು ಸಿಟ್ಟು ಸಿಟ್ಟು ಮಾಡಿದ್ರೆ ನಾನು ಸಿಟ್ಟು ಸಿಟ್ಟು ಮಾಡ್ಬೇಕು ಅನಿಸ್ತದ್ರಿ. ಅದ್ರಾಗ ನಮ್ಮ ಸಂಸಾರದ ಜಂಜಾಟ ಒಂದು ಇರ್ತದ್ರಿ, ಅಂಥದ್ರಾಗ ನೀವು ಏನರ ಒಂದು ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅನ್ನೋಣನೇ ನಮ್ಮ ಮನಸ್ಸಿಗೆ ಎತ್ತಿ ಹಂಗೆ ಮಾತಾಡ್ಬೇಕಾಗ್ತದ್ರಿ. ನೀವು ನಕ್ಕೋತ ಆಡ್ಕೋತ ಇದ್ದೀರ, ನಾವು ನಕ್ಕೋತ ಆಡ್ಕೋತ ಇದ್ದು ಬಿಡ್ತೀವಿ ರೀ. ಏನು ಜಗಳನೇ ಬರಂಗಿಲ್ಲ ರೀ ಅತ್ತೆ ಇಲ್ಲಿ.
ಹೆಂಗೆ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಪಾಪ ಸುಂದ್ರ ಎಷ್ಟು ಒಳ್ಳೆಕಿದ್ದಾಳಲ್ರಿ ನಮ್ಮ ಸೊಸಿ ಅಂತ ಹೇಳಿಕತ್ತಿಲ್ಲ ನೋಡ್ರಿ. ನನ್ನ ಮಗಳಿಗೆ ಕರೆಸಿ ಬಂಗಾರ ಹಾಕ್ನಿ, ಸೀರೆ ಉಡ್ಸ್ನಿ ಅಂತಾಳ, ನನ್ನ ಹೆಸ್ರಲ್ಲೇ ರೊಕ್ಕ ಇಡ್ತೀನಿ ಅಂತಾಳ. ಇಂಥ ಸ್ವಸ್ಥರಿಗೆ ಸುಮ್ಮ ಸುಮ್ಮನೆ ನಾವು ಬೈತೀವಿ ನೋಡ್ರಿ, ಹೌದಿಲ್ರಿ?
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ.
ಎಲ್ಲರಿಗೂ ಧನ್ಯವಾದಗಳು.